ಕೈ ಸರ್ಕಾರದಲ್ಲೂ ಭ್ರಷ್ಟಾಚಾರ, ಕಮಿಷನ್ ಹಾವಳಿ. ಬಾಕಿ ಬಿಲ್ ಬಿಡುಗಡೆಗೆ ಡಿಸೆಂಬರ್ ಡೆಡ್ ಲೈನ್ ಆಗಿದೆ. ಕೈ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ, ಕಮಿಷನ್ ಹಾವಳಿ ಹೆಚ್ಚಾಗಿದೆ. ಬಾಕಿ ಬಿಲ್ ಬಿಡುಗಡೆಗೆ ಡಿಸೆಂಬರ್ ಡೆಡ್ ಲೈನ್ ಆಗಿದೆ. ಸರ್ಕಾರಕ್ಕೆ ಡಿಸೆಂಬರ್ ಡೆಡ್ ಲೈನ್ ಕೊಟ್ಟ ಗುತ್ತಿಗೆದಾರರು. ಲೋಕೋಪಯೋಗಿ ಇಲಾಖೆಯಲ್ಲಿ 9,000 ಕೋಟಿ ಬಾಕಿ ಇದೆ. ಮಹಾನಗರ ಪಾಲಿಕೆಗಳಲ್ಲಿ 12,000 ಕೋಟಿ ಬಾಕಿ ಇದೆ. 2 ವರ್ಷದಿಂದ ಬರೋಬ್ಬರಿ 33,000 ಕೋಟಿ ಬಾಕಿ ಇದೆ. ಗ್ಯಾರಂಟಿ ಸರ್ಕಾರ ಗುತ್ತಿಗೆದಾರರ ಪರವಾಗಿ ನಿಂತಿಲ್ಲ. ರಾಜ್ಯ ಸರ್ಕಾರದ ವಿರುದ್ಧ ಮಂಜುನಾಥ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಒಂದೇ ಒಂದು ಸಭೆ ಕೂಡ ಕರೆದಿಲ್ಲ. ಹಲವು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಸರ್ಕಾರ ಕ್ಯಾರೆ ಅಂತಿಲ್ಲ, ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ. ಬಾಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಬಾಕಿ ಹಣ ಕೊಡದೇ ಇದ್ರೆ ನಾವು ಕೆಲಸವನ್ನ ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿ ಗುತ್ತಿಗೆದಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಹಾನಗರ ಪಾಲಿಕೆಗಳಲ್ಲಿ 12,000 ಕೋಟಿ ಬಾಕಿ ಇದೆ.
PWD ನಾನು ಏನಾಗ್ತಿದೆ ಅಂದ್ರೆ, ಇದುವರೆಗೂ ಸಹ ನಾವು 2.5 ವರ್ಷ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಏನೋ ಒಳ್ಳೇದು ಮಾಡ್ತಾರೆ, ಏನೋ ಸಹಾಯ ಮಾಡ್ತಾರೆ, ಎಲ್ಲ ಐದಾರು ಭಾಗ್ಯಗಳು ಕೊಟ್ಟಿದ್ರು ಅಂದ್ರೆ ನಮ್ದು ಒಂದು ಭಾಗ್ಯ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿ ನಾವು ಅನ್ಕೊಂಡ್ ಬಂದ್ವಿ. ಸುಮಾರು ಸ್ನೇಹಿತರೆ, ನಮ್ಮಲ್ಲಿ 33,000 ಕೋಟಿಗಳು ನಮ್ಮಲ್ಲಿ ಪೆಂಡಿಂಗ್ ಇದೆ. ನಾವು ಸುಮಾರು ಐದಾರು ಸರಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗಲೂ ಕೂಡ ಆಯ್ತ್ರೆ ಮಾಡೋಣ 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 ಅಂತ ಏಪ್ರಿಲ್ ಅಲ್ಲಿ ಪ್ರಾಮಿಸ್ ಮಾಡಿದ್ರು. ಆಮೇಲೆ ಕೊನೆಗೆ ಏಪ್ರಿಲ್ ಆದ್ಮೇಲೆ ಕೊನೆಗೆ ಇನ್ನೊಂದ್ಸರಿ ಭೇಟಿ ಮಾಡಿದ್ವಿ. ಆಯ್ತಪ್ಪ, ಏನೋ ಒಂದು ಯೋಚನೆ ಮಾಡ್ತೀವಿ, ಮಾಡೋಣ ಅಂತ ಹೇಳಿದ್ರು. ಅದ ನಂತರ ನಾವೇನ್ ಗೊತ್ತಾ, ಕನ್ಸರ್ನ್ ಮಿನಿಸ್ಟರ್ಗಳು ಒಬ್ಬೊಬ್ಬ ಮಿನಿಸ್ಟರ್ಗಳು ಮೂರ್ ಮೂರ್ ಸರಿ ಭೇಟಿ ಮಾಡಿದ್ವಿ, ತಮಗೂ ಗೊತ್ತಿದೆ. ಮೊದಲನೇದಾಗಿ ಹಿಂಗೆ ಬಂದ್ರೆ 33,000 ಕೋಟಿ ಯಾವ್ಯಾವ ಇದೆ ಅಂದ್ರೆ, ನಮ್ಮ PWD ಇಲಾಖೆಯಲ್ಲಿ 9,000 ಕೋಟಿ ಬಾಕಿ ಇದೆ. PWD ಇಲಾಖೆ ನಮಗೂ
ಭ್ರಷ್ಟಾಚಾರದ ರಿಪೋರ್ಟ್ ಕಾರ್ಡ್ ಬಿಡುಗಡೆಯನ್ನ ಮಾಡ್ತೇವೆ. ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಬಾಂಬನ್ನ ಸಿಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ಭ್ರಷ್ಟಾಚಾರ, ಕಮಿಷನ್, ಎಷ್ಟು ಕಮಿಷನ್ ತಗೋತಿದ್ದಾರೆ ಅನ್ನೋದು ನಾವ್ ಹೇಳ್ತೇವೆ. ಡಿಸೆಂಬರ್ ಬಳಿಕ ಎಲ್ಲ ಹೇಳ್ತೇವೆ ಅಂತ ಹೇಳಿ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ.
ರಾಜ್ಯಪಾಲರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹೈಕಮಾಂಡ್ ಸುರ್ಜಿವಾಲಾ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ವೇಣುಗೋಪಾಲ್ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹಿರಿಯರಾದಂತ ನಮ್ಮ ಸ್ಟೇಟ್ ಇಂದ ಖರ್ಗೆ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಆಮೇಲೆ ಸಾಧ್ಯವಾದ್ರೆ ನಾವೊಂದು ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ರಾಹುಲ್ ಗಾಂಧಿ ಅವರಿಗೆ ಕಂಪ್ಲೇಂಟ್ ಮಾಡೋದಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿ ಮೊನ್ನೆ 25ನೇ ತಾರೀಕು ಮೀಟಿಂಗ್ ತಗೊಂಡಾಗ ಎಲ್ಲ Decide ಮಾಡಿದ್ವಿ.
December sir.
ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಈ ಕೆಲಸ ನಾವು ಮಾಡ್ತೀವಿ. 100% ಅವ್ರೆ ನಮಗೆ ಸ್ಪಂದಿಸ್ಲಿಲ್ಲ
100%. ಮೀಟಿಂಗ್ ಕರ್ಸಿಲ್ಲ, ಫಂಡ್ ರಿಲೀಸ್ ಮಾಡಿಲ್ಲ.
ಅಂದ್ರೆ ಮೊದಲು ಅಲ್ಲಲ್ಲ.
ಸರ್, ಒಂದು ಕ್ಲಾರಿಟಿ ಬೇಕು. ಅವ್ರು ಯಾವಾಗ ಹೇಳಿದ್ರೆ.
ಸಚಿವ ಜಮೀರ್ ಅಹಮದ್ ವಿರುದ್ಧ ಗುತ್ತಿಗೆದಾರರು ಬಾಂಬ್ ಅನ್ನ ಸಿಡಿಸ್ತಾ ಇದ್ದಾರೆ. ಭ್ರಷ್ಟ ನಿವೃತ್ತ ಇಂಜಿನಿಯರ್ ನೇಮಕವನ್ನ ಮಾಡಿಕೊಂಡಿದ್ದಾರೆ. ಸಲಹೆಗಾರರನ್ನಾಗಿ ಬಾಲರಾಜ್ ಎಂಬುವರ ನೇಮಕ ಮಾಡಿಕೊಂಡಿದ್ದಾರೆ. ಬಾಲರಾಜ್ ಎಂಬುವರ ನೇಮಿಸಿಕೊಂಡು ಗೋಲ್ಮಾಲನ್ನ ಮಾಡ್ತಾ ಇದ್ದಾರೆ ಇವರು. ಕೆಲಸದ ವೇಳೆಯೇ ಬಾಲರಾಜ್ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ ಅಂತ ಹೇಳಿ ಬಾಂಬ್ ಅನ್ನ ಸಿಡಿಸಿದ್ದಾರೆ ಗುತ್ತಿಗೆದಾರರು. ಸಚಿವ ಜಮೀರ್ ಅಹಮದ್ ವಿರುದ್ಧ ಗುತ್ತಿಗೆದಾರರು ಬಾಂಬ್ ಅನ್ನ ಸಿಡಿಸಿದ್ದಾರೆ.
ಎಲ್ಲ ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯ್ತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನ್ ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ ನಮ್ಮ ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ, ಅವ್ರು ಬೇಡ ತೆಗೀರಿ ಅಂದ್ರೆ ಏ ಕರೆಂಗೆ ಕಲ್ಸೆ ನಿಕಾಲ್ದು ಅಂತಾರೆ. ಬಟ್ ಆದ್ರೆ ಇದುವರೆಗೂ ಬಾಲರಾಜ್ ಅವರು ತೆಗ್ದಿಲ್ಲ. ದಯಮಾಡಿ ಇದು ಯಾಕೆ ನಾವು ಹೇಳ್ತಿದೀವಿ ಅಂದ್ರೆ, ನಾವು ಯಾರು ನಾವು ಸರ್ಕಾರದ ವಿರೋಧಿಗಳಲ್ಲ, ಆಮೇಲೆ ಇದಿಲ್ಲ, ನಾವು ಜೀವನ ಮಾಡ್ತಿರೋದು, ನಾವು ನಮ್ಮ ವೃತ್ತಿನಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ತಿರೋದು, ನಮ್ಮ ದುಡ್ಡು, ನಮ್ಮ ಹಣ, ನಮ್ಮ ಇದು.
ಸರ್, ಇನ್ನೊಂದ್ಸತಿ ಹೇಳಿ, ಬಾಲರಾಜ್ ಏನ್ ಮಾಡ್ತಾರೆ ಸರ್?
ಅವರು ರಿಟೈರ್ಡ್ ಕಮಿಷನ್ ಈಗ ಏನಾಗಿದಾರಪ್ಪ
Chief engineer.
Retired ಆಗಿ ಟೆಕ್ನಿಕಲ್ ಅಡ್ವೈಸರ್ ಅಂತ ತಗೊಂಡವ್ರೆ ಈಗ ತಿರುಗಿ.
ತಗೊಂಡಿದ್ದಾರೆ ಈಗ.
Zameer.
ಹೌದು, ಅದೇ
ಯಾವ ಇಲಾಖೆ ಸರ್?
ವಸತಿ ವಸತಿ ಸ್ಲಮ್ ಬೋರ್ಡ್.
ಹೌಸಿಂಗ್ ಅಂಡ್ ವಕ್ಫ್ ಬೋರ್ಡ್ ಅಲ್ಲಿ, ಸ್ಲಮ್ ಬೋರ್ಡ್ ಅಲ್ಲಿ ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ.
ಹಿನ್ನೆಲೆ ಹೇಳಿದ್ರಲ್ಲ, ಏನ್ ಹಿನ್ನೆಲೆಗಳಿದ್ದಾವೆ?
ಅವರು ಆಯ್ತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನ್ ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬಾಕಿ ಹಣವನ್ನ ಕೊಡದೇ ಇದ್ರೆ ನಾವು ಕೆಲಸವನ್ನ ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿ ಗುತ್ತಿಗೆದಾರರು ಬಾಂಬ್ ಅನ್ನು ಸಿಡಿಸ್ತಾ ಇದ್ದಾರೆ. ಹಾಗೆ ಸಚಿವ ಜಮೀರ್ ಅಹಮದ್ ವಿರುದ್ಧ ಕೂಡ ಗುತ್ತಿಗೆದಾರರು ಬಾಂಬ್ ಅನ್ನು ಸಿಡಿಸ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ನಿರೀಕ್ಷೆ ಈಗಾಗಲೇ ನೋಡೋದು, ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆದ್ರೂ ಕೂಡ ಇದುವರೆಗೂ ಕೂಡ ಗುತ್ತಿಗೆದಾರರ ಸುಮಾರು 33,000 ಕೋಟಿ ಹಣ ಬಿಡುಗಡೆ ಮಾಡಿಲ್ಲ ಅಂತ ಇವತ್ತು ರಾಜ್ಯ ಗುತ್ತಿಗೆದಾರ ಸಂಘದಿಂದ ಸುದ್ದಿಗೋಷ್ಠಿ ನಡೆಸಿದ್ರು. ಆ ಸುದ್ದಿಗೋಷ್ಠಿಯಲ್ಲೂ ಕೂಡ ಹಲವು ಆರೋಪಗಳು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾಡಿರುವಂತದ್ದು. ಈಗಾಗಲೇ ಕಳೆದ 2 ವಾರಗಳಿಂದ ಏನು ರಾಜ್ಯ ಸರ್ಕಾರಕ್ಕೆ ಒಂದು ಸಿಎಂಗೂ ಹಾಗೂ ಡಿಸಿಎಂಗೂ ಪತ್ರ ಬರೆದಿರೋದು, ಪತ್ರದಲ್ಲೂ ಕೂಡ ಒಂದು ರೀತಿ ಉಲ್ಲೇಖ ಮಾಡಿರುವಂತದ್ದು. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ನೀವು ಬಿಜೆಪಿ ಸರ್ಕಾರ 40% ಅಂತ ಹೇಳಿ ಆರೋಪ ಮಾಡಿದ್ರೆ, ಆದ್ರೆ ಈಗ ನಿಮ್ಮ ಸರ್ಕಾರ ದುಪ್ಪಟವಾಗಿ ಹಣ ವಸೂಲು ಮಾಡಕ್ಕೆ ರೆಡಿಯಾಗಿದ್ದಾರೆ ಅಧಿಕಾರಿಗಳು ಅಂತಲೂ ಕೂಡ ಒಂದ್ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಒಂದು ಪತ್ರ ಬರೆದಿದ್ರು. ಪತ್ರ ಬರೆದ ನಂತರ ಯಾವುದೇ ಸರ್ಕಾರನೂ ಕೂಡ ಯಾವುದಕ್ಕೂ ಕೂಡ ಕಿಂಚಿತ್ ಬೆಲೆ ಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಸುದ್ದಿಗೋಷ್ಠಿ ನಡೆಸಿದಂತಹ ಏನು ರಾಜ್ಯ ಗುತ್ತಿಗೆದಾರ ಸಂಘದವರು ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಏನು ಬಾಕಿ ಬಿಲ್ ಇದುವರೆಗೂ ಕೂಡ ಪೇಮೆಂಟ್ ಆಗಿಲ್ಲ. ಕೇವಲ 50 ಲಕ್ಷ 1 ಕೋಟಿ ಅಷ್ಟು ಸಣ್ಣ ಪುಟ್ಟ ಬಿಲ್ಗಳು ಮಾತ್ರ ಕ್ಲಿಯರ್ ಆಗ್ತಿದೆ. ಇದುವರೆಗೂ ಕೂಡ 33,000 ಕೋಟಿ ಬಿಲ್ ಬಾಕಿ ಇದೆ. ಆ ಬಿಲ್ ಬಾಕಿ ಪಾವತಿ ಮಾಡಬೇಕು. ಅದರಲ್ಲಿ ಪ್ರಮುಖವಾಗಿ ನೀರಾವರಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, PWD ಈ ರೀತಿ ಅನೇಕ ಇಲಾಖೆಗಳಲ್ಲಿ ಸುಮಾರು 33 ಕೋಟಿ ಬಾಕಿ ಇದೆ. ಆ ಬಾಕಿ ಹಣ ಕೊಡಬೇಕು ಅಂತಾನು ಕೂಡ ಒಂದು ರೀತಿ ಡೆಡ್ಲೈನ್ ಕೊಟ್ಟಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನವೆಂಬರ್ ಅಂದ್ರೆ ಡಿಸೆಂಬರ್ ಒಳಗಡೆ ನಮ್ಮ ಹಣ ಬಾಕಿ ಹಣ ಬರಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರವಾಗಿರುತ್ತೆ. ಹಾಗೂ ರಾಜ್ಯ ಸರ್ಕಾರದಲ್ಲಿ ಯಾವ್ಯಾವ ರೀತಿ ಕಮಿಷನ್ ದಂಧೆ ನಡೀತಿದೆ, ಯಾರ್ಯಾರು ಯಶಸ್ಸು ಕೇಳ್ತಾರೆ, ಎಲ್ಲರೂ ಕೂಡ ದಾಖಲೆ ಸಮೇತ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಈಗಾಗಲೇ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಟ್ಟಿರುವಂತಹ ಒಂದು ಕಡೆ. ಮತ್ತೊಂದು ಕಡೆ ಏನು ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ವಿರುದ್ಧ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಆರೋಪ ಮಾಡಿರುವಂತದ್ದು. ಆ ಆರೋಪದಲ್ಲಿ ಏನು ಕೆಲವು ಅಧಿಕಾರಿಗಳ ಜಮೀರ್ ಅಹಮದ್ ಇಟ್ಕೊಂಡು ಒಂದು ರೀತಿಯಲ್ಲಿ ಹಣ ವಸೂಲು ಮಾಡೋಕೆ ಮುಂದಾಗಿದ್ದಾರೆ. ಏನೋ ಒಂದು ವಕ್ಫ್ ಬೋರ್ಡ್ ಆಗಿರ್ಬೋದು ಅಥವಾ ವಸತಿ ಇಲಾಖೆ ಆಗಿರ್ಬೋದು, ಎರಡಲ್ಲೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹಣ ವಸೂಲಿಗೆ ದಂಧೆಗಿಳಿದಿದ್ದಾರೆ ಅಧಿಕಾರಿಗಳು. ಅದರಲ್ಲಿ ಪ್ರಮುಖವಾಗಿ ಬಾಲರಾಜ್ ಅನ್ನೋ ಅಧಿಕಾರಿ ನಿವೃತ್ತಗೊಂಡರು ಕೂಡ ಅವ್ರನ್ನೇ ಕರ್ಕೊಂಡ್ಬಂದು ಇಟ್ಕೊಂಡು ಈ ರೀತಿ ಹಣ ವಸೂಲಿಗೆ ಮುಂದಾಗಿದ್ದಾರೆ. ಈ ಬಾಲರಾಜ್ ಹಿಂದೆ ಏನು ಅನೇಕ ಭ್ರಷ್ಟಾಚಾರ ಆರೋಪ ಹೊತ್ಕೊಂಡು ನಿವೃತ್ತಿ ಹೊಂದಿದ್ರು, ಆಗ ಲೋಕಾಯುಕ್ತ ಕೂಡ ಟಾಪ್ ಆಗಿತ್ತು. ಆದ್ರೂ ಕೂಡ ಮತ್ತೆ ಅದೇ ಇಲಾಖೆಗೆ ಹೆಚ್ಚುವರಿಯಾಗಿ ಅವ್ರನ್ನ ನೇಮಕಗೊಂಡ್ಬಿಟ್ಟು ಈ ರೀತಿ ಹಣ ವಸೂಲು ಮಾಡಕ್ ಮುಂದಾಗಿದ್ದಾರೆ ಅಂತ ಕೂಡ ಆರೋಪ ಮಾಡಿರುವಂತದ್ದು. ಪ್ರಮುಖವಾಗಿ ಏನು ಡಿಸೆಂಬರ್ ಒಳಗಡೆ ನಮ್ಗೆ ಏನೋ ಒಂದ್ ರೀತಿಯಲ್ಲಿ ಹಣ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರವಾಗಿರುತ್ತೆ. ಸರ್ಕಾರದ ಇಂಚು ಇಂಚು ಮಾಹಿತಿಯನ್ನು ಕೂಡ ಬಿಚ್ಚಿಡ್ತೀವಿ, ಗುತ್ತಿಗೆದಾರ ಹತ್ರ ಏನಿದೆ ಎಲ್ಲಾನು ಕೂಡ ಅಂತ ಹೇಳಿಕೆ ಕೊಟ್ಟಿರುವಂತದ್ದು.
ಓಕೆ, Thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ. ಸರ್ಕಾರದ ವಿರುದ್ಧ ಗುತ್ತಿಗೆದಾರರ ಕಮಿಷನ್ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರ ಮೇಲೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಕಮಿಷನ್ ವಿಚಾರವನ್ನ ಇಟ್ಕೊಂಡು ಕೋರ್ಟ್ಗೆ ಹೋಗ್ಲಿಬೇಕಾದ್ರೆ ನಮ್ಮದೇನು ತಕರಾರು ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕಮಿಷನ್ ವಿಚಾರವನ್ನ ಇಟ್ಕೊಂಡು ಬೇಕಾದ್ರೆ ಕೋರ್ಟ್ಗೆ ಹೋಗ್ಲಿ, ನಮ್ಮದೇನು ಕೂಡ ತಕರಾರು ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆರೋಪಗಳನ್ನು ಸರ್, ಈಗ ಬೆಂಗಳೂರಿಗೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲೂ ಕಮಿಷನ್ ತಗೊಳ್ಳುವಂತ ಕೆಲಸ ಆಗ್ತದೆ ಎಂದು ಆರೋಪ ಮಾಡಿದ್ದಾರೆ ಸರ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ.
ಹಂಗಂತ ಹೇಳಿ ಕೋರ್ಟ್ಗೋಲಿ, ಕೋರ್ಟ್ಗೋಲಿ.
ಸರ್, ಉದ್ಯೋಗ ಮೇಳ ಸರ್, ಅಲ್ಲ, ಪದೇ ಪದೇ ಈ ರೀತಿ ಆರೋಪಗಳನ್ನು ಮಾಡಿಸ್ತಾ ಇದಾರ, ಮಾಡ್ತಾ ಇದಾರ ಅಂತ ಸರ್, ಈಗ ಬೆಂಗಳೂರಿಗೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲೂ ಕಮಿಷನ್ ತಗೊಳ್ಳುವಂತ ಕೆಲಸ ಆಗ್ತದೆ ಎಂದು ಆರೋಪ ಮಾಡಿದ್ದಾರೆ ಸರ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ.
ಯಾರು ಮಾಡಿಸ್ತಾ ಇದ್ದಾರೆ. ಹಂಗಂತ ಹೇಳಿ ಕೋರ್ಟ್ಗೋಲಿ, ಕೋರ್ಟ್ಗೋಲಿ.
ಸರ್, ಉದ್ಯೋಗ ಮೇಳ ಸರ್, ಅಲ್ಲ, ಪದೇ ಪದೇ ಈ ರೀತಿ ಆರೋಪಗಳನ್ನು.